ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನು ಕರ್ಣವಧಕ್ಕಾಗಿ ವ್ಯಸನಪಟ್ಟುದು ಎಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಧರ್ಮಾತ್ಮನಾದ ಯುಧಿಷ್ಠಿರನಾದರೋ ತಾಯಿಯು ಅಷ್ಟು ವಿಧವಾಗಿ ಹೇಳಿದರು ಕರ್ಣನನ್ನು ನೆನೆಸಿಕೊಂಡು ದುಃಖದಿಂದ ಕೊರಗುತ್ತಲೇ ಇದ್ದನು. ವ್ಯಸನದಿಂದಲೂ ಸಂಕಟದಿಂದಲೂ ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಾ ಪಕ್ಕದಲ್ಲಿದ್ದ ಅರ್ಜುನನನ್ನು ನೋಡಿ ವ್ಯಸನದಿಂದ ಹೀಗೆಂದು ಹೇಳುವನು: ಅರ್ಜುನ, ನಾವು ವೃಷ್ಣಿಗಳ ಅಥವಾ ಅಂಧಕರ ನಗರದಲ್ಲಿ ಭಿಕ್ಷಾಟನವನ್ನೇ ಮಾಡುತ್ತಿದ್ದ ಪಕ್ಷದಲ್ಲಿ ನಮ್ಮ ಜ್ಞಾತಿಗಳನ್ನೆಲ್ಲ ಹೀಗೆ ನಿರ್ಮೂಲವಾಗಿ ಕೊಂದು ಇಂತಹ ದುಸ್ಥಿತಿಗೆ ಈಡಾಗುತ್ತಿರಲಿಲ್ಲ. ಈಗ ನಮ್ಮ ಶತ್ರುಗಳೆಲ್ಲರೂ ಕ್ಷತ್ರಿಯ ಧರ್ಮದ ಪೂರ್ಣ ಫಲವನ್ನು ಪಡೆದು ಉತ್ತಮ ಗತಿಯನ್ನು ಹೊಂದಿದರು. ನಮ್ಮನ್ನು ನಾವೇ ಕೆಡಿಸಿಕೊಂಡು ಯಾವ ಧರ್ಮದ ಫಲವನ್ನು ಸಾಧಿಸಿದಂತಾಯಿತು. ಈ ಕ್ಷತ್ರಿಯ ಧರ್ಮವನ್ನು ಸುಡಬೇಕು, ಈ ಸೇನಾ ಬಲವನ್ನು, ಈ ರಾಜೈಶ್ವರ್ಯವನ್ನು, ಪೌರುಷವನ್ನು ಸುಡಬೇಕು. ಅರ್ಥದಾಸೆಯಿಂದ ನಾವು ಇಂತಹ ವಿಪತ್ತಿಗೆ ಗುರಿಯಾದೆವು. ಈಗ ನನಗೆ ತೋರುವುದೇನೆಂದರೆ ಈ ರಾಜಧರ್ಮಗಳನ್ನೆಲ್ಲ ತೊರೆದು ಬಿಡುವುದೇ ಒಳ್ಳೆಯದು. ತಾಳ್ಮೆ, ಇಂದ್ರಿಯ ನಿಗ್ರಹ, ಶುಚಿತ್ವ, ಇತರರಲ್ಲಿ ದ್ವೇಷ ಮಾತ್ಸರ್ಯಗಳಿಲ್ಲದಿರುವುದು, ಅಹಿಂಸೆ, ಸತ್ಯ ಇವೇ ಲೋಕಕ್ಕೆಲ್ಲ ಮೇಲಾದವು. ನೀವು ವನಚಾರಿಗಳಿಗೆ ನಿತ್ಯ ಧರ್ಮಗಳು. ಈಗ ನಾವಾದರೂ ಲೋಭ ಮೋಹಗಳಿಗೆ ಒಳಗಾಗಿ ಡಂಭವನ್ನು ಗರ್ವವನ್ನು ಹಿಡಿದು ರಾಜ್ಯದಿಂದುಂಟಾಗುವ ಕ್ಲೇಶಗಳನ್ನು ಅನುಭವಿಸುವ ಆಶೆಯಿಂದ ಈ ದುರವಸ್ಥೆಗೀಡಾದೆವು. ಪಾರ್ಥ, ನಮ್ಮ ಕೈಯಾರೆ ಕೊಂದ ಬಂಧುಗಳನ್ನೆಲ್ಲ ಕಣ್ಣಾರೆ ನೋಡುತ್ತಿರುವ ನಮಗೆ ತ್ರೈಲೋಕ್ಯ ರಾಜ್ಯವನ್ನು ಕೊಟ್ಟಾದರೂ ಯಾವನು ತಾನೇ ಸಂತೋಷಗೊಳಿಸಬಲ್ಲನು? ನಾವು ನಮ್ಮ ಸುಖಕ್ಕಾಗಿ ನಮ್ಮ ಬಂಧುಗಳನ್ನು ಕೊಂದುದಾಯಿತು. ಈ ಭೂಮಿಗಾಗಿ ನಾವು ಕೊಲ್ಲಬಾರದವರನ್ನೆಲ್ಲ ಕೊಂದು ಹಣವನ್ನು ಬಂಧುಗಳನ್ನು ಕಳೆದುಕೊಂಡು ಈ ಸ್ಥಿತಿಯಲ್ಲಿ ಜೀವಿಸಿರುವೆವು. ಆಹಾರಕ್ಕಾಗಿ ಕಚ್ಚಾಡುವ ನಾಯಿಗಳಂತೆ ನಾವು ರಾಜ್ಯಕ್ಕಾಗಿ ಹೊಡೆದಾಡಿ ಈ ಅಮಂಗಳವನ್ನು ತಂದುಕೊಂಡೆವು. ಆ ನಾಯಿಗಳು ತಮ್ಮೊಳಗೆ ಜಗಳವಾಡಿ ಗೆದ್ದ ಮೇಲೆ ಆಹಾರವನ್ನು ತಿನ್ನುತ್ತಾ ಸುಖಪಡುವವು. ನಮಗೆ ಬಂಧುಗಳು ನಷ್ಟರಾದರು, ರಾಜ್ಯ ಭೋಗವು ಪ್ರಿಯವಿಲ್ಲದಂತಾಯಿತು. ಈಗ ನಮ್ಮಿಂದ ಯಾರು ಕೊಲ್ಲಲ್ಪಟ್ಟರೋ ಅವರು ಸಾಮಾನ್ಯರಲ್ಲ. ಈ ಸಮಸ್ತ ಭೂಮಿಯನ್ನು, ಸುವರ್ಣದ ರಾಶಿಗಳನ್ನು, ಗಜ ತುರಗ ಸಮೂಹಗಳನ್ನು ಪ್ರತಿಫಲವಾಗಿ ಪಡೆಯಬಹುದಾದರೂ ಯಾರನ್ನು ಬಿಡಬಾರದು ಅಂತಹವರೆಲ್ಲ ಈಗ ನಮ್ಮಿಂದ ಹತರಾದವರು. ಕಾಮ, ಕ್ರೋಧ, ಮಾತ್ಸರ್ಯಾದಿ ದುರ್ಗುಣಗಳಿಗೆ ವಶರಾಗಿ ಅವರು ಮೃತ್ಯುವೆಂಬ ವಾಹನವನ್ನೇರಿ ಯಮಪುರಿಯನ್ನು ಸೇರಿಬಿಟ್ಟರು. ತಂದೆ ತಾಯಿಗಳು ಮುಂದೆ ತಮ್ಮ ಮಕ್ಕಳಿಂದ ತಮಗೆ ಅನೇಕ ವಿಧವಾದ ಕ್ಷೇಮಗಳನ್ನು ಅಭ್ಯುದಯವನ್ನು ಕೋರಿಯೇ ಮಕ್ಕಳಿಗಾಗಿ ಆಸೆ ಪಡುವರು. ಇದಕ್ಕಾಗಿ ತಪಸ್ಸನ್ನು ಮಾಡುವರು, ಬ್ರಹ್ಮಚರ್ಯೆಯನ್ನು ನಡೆಸುವರು, ಹಿರಿಯರನ್ನು ನಮಸ್ಕರಿಸುವರು, ಎಷ್ಟೋ ಕಷ್ಟಗಳನ್ನೆಲ್ಲ ಸಹಿಸುವರು. ಹೀಗೆಯೇ ಸ್ತ್ರೀಯರು ಕೂಡ ಉಪವಾಸ, ಯಾಗ, ವ್ರತ, ಮಂಗಳ ಕಾರ್ಯ ಮುಂತಾದ ಹಲವು ಶುಭ ಕಾರ್ಯಗಳನ್ನು ನಡೆಸಿ ಗರ್ಭವನ್ನು ಧರಿಸುವರು. 10 ತಿಂಗಳವರೆಗೆ ಆ ಗರ್ಭಭಾರವನ್ನು ಕಷ್ಟದಿಂದ ಹೊತ್ತಿರುವರು. ಆಗಲೂ ಅವರಿಗೆ ಇದರ ಪ್ರಸವವು ಕ್ಷೇಮದಿಂದಾದರೆ, ಮಗು ಹುಟ್ಟಿ ಕ್ಷೇಮದಿಂದ ಬದುಕಿದರೆ, ಅವನು ಬದುಕಿ ಬೆಳೆದು ಬಲಾಢ್ಯರಾಗಿ ಲೋಕದಲ್ಲಿ ಗೌರವವನ್ನು ಪಡೆದರೆ, ಆಗ ಅವರಿಂದ ಇಹಪರಗಳೆರಡರಲ್ಲಿಯೂ ನಾವು ಏನಾದರೂ ಸ್ವಲ್ಪ ಸುಖವನ್ನು ಕಾಣಬಹುದು ಎಂದು ಬಹಳ ದೈನ್ಯದಿಂದ ಹಲುಬುತ್ತಿರುವರು. ಈಗ ನಮ್ಮ ಕುರುಕುಲದವರಿಗೆ ಆ ಕೋರಿಕೆ ಎಲ್ಲವೂ ಭಗ್ನವಾಯಿತು. ನಮ್ಮ ಕುರುಕುಲದ ಸ್ತ್ರೀಯರ ಆಶೆಯೆಲ್ಲವೂ ನಿಷ್ಫಲವಾಗಿ ಮುಗಿಯಿತು. ಒಳ್ಳೆ ಯೌವನವಂತರಾಗಿ ಕುಂಡಲಾದಿ ಆಭರಣಗಳನ್ನು ಧರಿಸಿದ ತಮ್ಮ ತಮ್ಮ ಮಕ್ಕಳು ಹತರಾಗಿ ಬಿದ್ದಿರುವುದನ್ನು ಅವರು ಕಣ್ಣಾರೆ ನೋಡುವಂತಾಯಿತು. ಅಯ್ಯೋ, ಇವರು ರಾಜಕುಮಾರರಾಗಿ ಹುಟ್ಟಿ ರಾಜಭೋಗಗಳನ್ನು ಅನುಭವಿಸಲಿಲ್ಲ. ಪಿತೃಗಳಿಗೂ ದೇವತೆಗಳಿಗೂ ತಾವು ಸಲ್ಲಿಸಬೇಕಾದ ಋಣವನ್ನು ತೀರಿಸಲಿಲ್ಲ. ತಾವು ಲೋಕದಲ್ಲಿ ಹುಟ್ಟಿದುದಕ್ಕೆ ಸಾರ್ಥಕ್ಯವೇನೂ ಕಾಣದೆ ಇಲ್ಲದಂತೆ ಯಮಪುರಿಯನ್ನು ಸೇರಿಬಿಟ್ಟರು. ಆಶೋತ್ತರದಿಂದಿದ್ದ ತಂದೆ ತಾಯಿಗಳು ಬಾಲ್ಯದಲ್ಲಿ ಜಾತಕರ್ಮವನ್ನು ಮಾಡಿದಾಗಲೇ ಈ ರಾಜರೆಲ್ಲರೂ ಹತಪ್ರಾಯರು. ಮುಖ್ಯವಾಗಿ ಲೋಕದಲ್ಲಿ ಕಾಮ ಕ್ರೋಧ ಮಾತ್ಸರ್ಯಗಳಿಂದ ಪ್ರವರ್ತಿಸಿದವರು ಈ ಜಯದಿಂದ ಉಂಟಾದ ಫಲವನ್ನು ಎಲ್ಲಿಯೂ ಸ್ವಲ್ಪವಾದರೂ ಅನುಭವಿಸಲಾರರು. ಇದು ನಿಶ್ಚಯವು. ಪಾಂಚಾಲರಲ್ಲಿಯೂ ಕುರುಗಳಲ್ಲಿಯೂ ಸತ್ತವರು ಸುಖವಾಗಿಯೇ ಹೋದರು. ಅವರಿಗೆ ಯಾವ ಭೋಗವೂ ಲಭ್ಯವಲ್ಲವೆಂಬುದು ನಿಶ್ಚಯವೇ. ಬದುಕಿದ್ದ ನಮಗೂ ಅದೇ ಗತಿಯಾಯಿತಲ್ಲವೇ? ನಾವು ಜಯದ ಫಲವನ್ನೇನು ಅನುಭವಿಸುವ ಹಾಗಿಲ್ಲ. ಅವರಂತೂ ಜಯಿಸಲಿಲ್ಲ, ನಾವು ಜಯಿಸಿ ಫಲವಿಲ್ಲ. ಮೃತರಾದ ಅವರು ಈ ಭೂಮಿಯನ್ನಾಗಲಿ ಸ್ತ್ರೀಯರನ್ನಾಗಲಿ ಗೀತವಾದ್ಯ ಸುಖಗಳನ್ನಾಗಲಿ ಅನುಭವಿಸಲಿಲ್ಲ. ಸುಹೃತ್ತುಗಳ ಮತ್ತು ಮಂತ್ರಿಗಳ ಹಿತವಾಕ್ಯಗಳನ್ನಾಗಲಿ ಶಾಸ್ತ್ರಜ್ಞರ ಮಂತ್ರೋಪದೇಶಗಳನ್ನಾಗಲಿ ಕೇಳಲಿಲ್ಲ. ಉತ್ತಮ ರತ್ನಗಳನ್ನಾಗಲಿ ದ್ರವ್ಯಗಳನ್ನಾಗಲಿ ಅನುಭವಿಸಲಿಲ್ಲ. ಈಗ ನಾವು ನಮ್ಮ ಕರ್ಮಗಳಿಂದ ಯಾವ ಸುಖವನ್ನು ಪಡೆಯುವ ಹಾಗಿಲ್ಲ. ಮುಂದೆ ಧರ್ಮ ಪ್ರಾಪ್ಯಗಳಾದ ಲೋಕಗಳನ್ನು ನಾವು ಪಡೆಯುವ ಹಾಗಿಲ್ಲ. ಲೋಕನಾಶಕ್ಕೆ ನಾವೇ ಕಾರಣಭೂತರೆಂದು ಜನಗಳು ನೆನೆಸುವರು. ಧೃತರಾಷ್ಟ್ರ ಪುತ್ರರಿಂದ ಅವಮಾನಿತರಾದ ನಾವು ನಮ್ಮ ಧರ್ಮದ ಫಲವನ್ನು ಕಳೆದುಕೊಂಡು ಈಗ ಈ ಲೋಕಾಪವಾದಕ್ಕೂ ಈಡಾದೆವು. ನಿರಪರಾಧಿಗಳಾದ ನಮ್ಮಲ್ಲಿ ಆ ದುರ್ಯೋಧನನು ಯಾವಾಗಲೂ ದ್ವೇಷವನ್ನಿಟ್ಟು ಕಪಟ ವೃತ್ತಿಯನ್ನೇ ತೋರಿಸುತ್ತಿದ್ದವನು. ಅವನು ದ್ವೇಷವೇ ಜೀವನವಾಗಿ ಉಳ್ಳವನು. ನಮ್ಮ ಮೇಲ್ಮೆಯನ್ನು ಕಂಡಾಗ ಧೃತರಾಷ್ಟ್ರ ರಾಜನು ಕೂಡ ಅತೃಪ್ತಿಪಟ್ಟು ಮುಖ ವಿಕಾರವನ್ನು ಹೊಂದುತ್ತಿದ್ದನು.
ಶಕುನಿಯು ಆಗಾಗ ಹೋಗಿ ನಮ್ಮ ಅಭ್ಯುದಯವನ್ನೇನಾದರೂ ತಿಳಿಸಿದರೆ ಅವನ ಮುಖವು ಬಿಳುಪೇರಿ ಮೈ ಬಡವಾಗುತ್ತಿದ್ದಿತು. ಆ ಧೃತರಾಷ್ಟ್ರನು ತನ್ನ ಪುತ್ರನಲ್ಲಿರುವ ಮೋಹದಿಂದ ಅವನ ದುರ್ಮಾರ್ಗಗಳಿಗೆಲ್ಲ ಅನುಮತಿಸುತ್ತಿದ್ದನು. ಮತ್ತು ಆತನು ತಂದೆಯಾದ ಭೀಷ್ಮರನ್ನಾಗಲಿ ವಿದುರನನ್ನಾಗಲಿ ಕೇಳದೆ ಅವರ ಮಾತನ್ನು ಲಕ್ಷ್ಯ ಮಾಡದೆ ನಮ್ಮ ಹಾಗೆಯೇ ತನ್ನ ಇಷ್ಟ ಬಂದಂತೆ ಹೋದನು. ಅಶುಚಿಯು ಪರಮಲುಬ್ಧನು ಕಾಮವಶನು ಆದ ತನ್ನ ಪುತ್ರನನ್ನು ಅವನು ಅಡಗಿಸಲಾರದೆ ಹೋದನು. ಆ ದುರ್ಯೋಧನನು ತನ್ನ ಒಡಹುಟ್ಟಿದವರನ್ನೆಲ್ಲ ಕೊಲೆಗೆ ಗುರಿ ಮಾಡಿ ವೃದ್ಧರಾದ ಆ ತಂದೆ ತಾಯಿಗಳಿಬ್ಬರನ್ನು ದುಃಖಾಗ್ನಿಯಲ್ಲಿ ಕೆಡಹಿ ಪ್ರಕಾಶಮಾನವಾದ ತನ್ನ ಕೀರ್ತಿಯನ್ನೆಲ್ಲ ಕೆಡಿಸಿಕೊಂಡನು. ಪಾಪ ಬುದ್ಧಿಯುಳ್ಳ ಆತನು ಯಾವಾಗಲೂ ನಮ್ಮಲ್ಲಿ ದ್ವೇಷದಿಂದ ಕುದಿಯುತ್ತಿದ್ದನು. ಅರ್ಜುನ, ಸತ್ಕುಲದಲ್ಲಿ ಹುಟ್ಟಿ ಬಂಧುತ್ವ ಸಂಬಂಧವೂ ಉಳ್ಳ ಯಾವನು ತಾನೇ ತನ್ನ ಇಷ್ಟ ಜನರೊಡನೆ ಶ್ರೀಕೃಷ್ಣ ಸಾನ್ನಿಧ್ಯದಲ್ಲಿ ದುರ್ಯೋಧನನು ಹೇಳಿದಂತೆ ಕ್ರೂರ ವಾಕ್ಯಗಳನ್ನು ಬಾಯಿಂದ ನುಡಿಯುವನು. ಕುರುಕುಲದ ನಾವೆಲ್ಲರೂ ಸೂರ್ಯನಂತೆ ತೇಜಸ್ಸಿನಿಂದ ದಿಕ್ಕುಗಳನ್ನೆಲ್ಲ ಬೆಳಗಬಲ್ಲವರು. ನಮ್ಮೊಳಗಿನ ದ್ವೇಷದಿಂದ ಈಗ ಅನೇಕ ವರ್ಷಗಳವರೆಗೆ ತಲೆಯೆತ್ತಲಾರದ ಸ್ಥಿತಿಯಲ್ಲಿ ಕೆಟ್ಟು ಹೋದೆವು. ನಮ್ಮ ಮೇಲಿನ ದ್ವೇಷವೇ ಪುರುಷಾಕೃತಿಯನ್ನು ಹೊಂದಿದಂತಿದ್ದ ದುರ್ಬುದ್ಧಿಯುಳ್ಳ ಆ ದುರ್ಯೋಧನನು ನಮ್ಮಿಂದ ಕಷ್ಟಕ್ಕೆ ಗುರಿಯಾದನು. ಆ ದುರ್ಯೋಧನನಿಗಾಗಿ ನಮ್ಮ ಕುಲವೇ ನಾಶವಾಯಿತು. ವದಾರ್ಹರಲ್ಲದವರನ್ನೆಲ್ಲ ಕೊಂದು ನಾವು ಲೋಕದಲ್ಲಿ ಅಪವಾದಕ್ಕೀಡಾದೆವು. ಕುಲಘಾತುಕನು, ದುರ್ಬುದ್ಧಿಯುಳ್ಳವನು, ಪಾಪ ಪುರುಷನು ಆದ ಆ ದುರ್ಯೋಧನನನ್ನು ರಾಜ್ಯಾಧಿಪತಿಯನ್ನಾಗಿ ಮಾಡಿದುದಕ್ಕಾಗಿ ಧೃತರಾಷ್ಟ್ರನು ಈಗ ಸಂಕಟ ಪಡಬೇಕಾಯಿತು. ಶೂರರೆಲ್ಲರೂ ಹತರಾದರು. ಮಹಾ ಪಾಪ ಕಾರ್ಯಗಳು ನಡೆದು ಹೋದವು. ದೇಶವೆಲ್ಲವೂ ಹಾಳಾಯಿತು. ಶತ್ರುಗಳನ್ನು ಕೊಂದುದರಿಂದ ನಮ್ಮ ಕೋಪವೇನೋ ಅಡಗಿ ಹೋಯಿತು. ಈಗ ದುಃಖವು ನಮ್ಮನ್ನು ಬಹಳವಾಗಿ ಕೊಲ್ಲುತ್ತಿದೆ. ಓ ಅರ್ಜುನ, ಮಾಡಿದ ಪಾಪವು ಸತ್ಕಾರ್ಯಗಳಿಂದ ನೀಗುವುದೆಂದು ಹೇಳುವರು. ತಾನು ಮಾಡಿದ ಪಾಪವನ್ನು ಮತ್ತೊಬ್ಬರೊಡನೆ ಹೇಳಿಕೊಳ್ಳುವುದು, ಅದಕ್ಕಾಗಿ ಪಶ್ಚಾತ್ತಾಪ ಪಡುವುದು, ದಾನ ಮಾಡುವುದು, ತಪಸ್ಸು ಮಾಡುವುದು, ನಿವೃತ್ತಿ ಧರ್ಮದಿಂದ ವೈರಾಗ್ಯವನ್ನು ಹಿಡಿಯುವುದು, ತೀರ್ಥಯಾತ್ರೆಗಳನ್ನು ನಡೆಸುವುದು, ಶ್ರುತಿ ಸ್ಮೃತಿ ಜಪಗಳಲ್ಲಿ ನಿರತರಾಗಿರುವುದು, ಇವೆಲ್ಲವೂ ಆ ಪಾಪಕ್ಕೆ ಪ್ರಾಯಶ್ಚಿತ್ತಗಳೆಂದು ಹೇಳುವರು. ಸರ್ವತ್ಯಾಗ ಮಾಡಿದವನು ತಿರುಗಿ ಪಾಪಕ್ಕೆ ಪ್ರವರ್ತಿಸುವುದಿಲ್ಲವೆಂದು, ಅವನು ಜನನ ಮರಣಗಳನ್ನು ತಿರುಗಿ ಹೊಂದಲಾರನೆಂದು ವೇದಗಳು ಉಪದೇಶಿಸಿರುವುದರಿಂದ ವಿವೇಕಿಯಾದವನು ತ್ಯಾಗವೆಂಬ ಯೋಗ ಮಾರ್ಗವನ್ನು ಹಿಡಿದು ಬ್ರಹ್ಮವನ್ನು ಪಡೆಯುವನು. ಆದುದರಿಂದ ಓ ಧನಂಜಯ, ಈಗ ನಾನು ಸರ್ವಸಂಗ ಪರಿತ್ಯಾಗವೆಂಬ ಆ ಯೋಗವನ್ನೇ ಹಿಡಿದು ಸುಖ ದುಃಖಾದಿ ದ್ವಂದ್ವಗಳನ್ನೆಲ್ಲ ನೀಗಿ ಜ್ಞಾನಿಯಾಗಿ ಮುನಿ ಧರ್ಮವನ್ನು ಅವಲಂಬಿಸಿ ನಿಮ್ಮೆಲ್ಲರನ್ನು ಕರೆದುಕೊಂಡು ತಪೋವನಕ್ಕೆ ಹೋಗಬೇಕೆಂದು ಉದ್ದೇಶಿಸುವೆನು.
ಗೃಹಸ್ಥಾಶ್ರಮದಲ್ಲಿದ್ದವನು ಕುಟುಂಬದ ಕಟ್ಟಿನಲ್ಲಿ ಸಿಕ್ಕಿಬೀಳುವುದರಿಂದ ಅವನು ಸರಿಯಾಗಿ ಧರ್ಮಗಳನ್ನು ನಡೆಸಲಾರನೆಂದು ಶಾಸ್ತ್ರವು ಹೇಳುತ್ತಿದೆ. ನನಗೆ ಅದು ಅನುಭವ ಸಿದ್ಧವಾಗಿಯೂ ಇದೆ. ರಾಜ್ಯಾದಿ ಪರಿಗ್ರಹಗಳನ್ನು ಕೋರಿಯೇ ನಾನು ಈ ಪಾಪ ಕಾರ್ಯಕ್ಕೆ ಪ್ರವರ್ತಿಸಿದೆನು. ಗೃಹಸ್ಥಾಶ್ರಮವನ್ನು ಹಿಡಿದ ಮನುಷ್ಯನು ತಿರುಗಿ ತಿರುಗಿ ಜನನ ಮರಣಗಳಿಗೆ ಕಾರಣವಾದ ಗತಿಯನ್ನೇ ಹೊಂದುವನೇ ಹೊರತು ಪೂರ್ಣವಾಗಿ ಬಂಧಮುಕ್ತಿಯನ್ನು ಹೊಂದಲು ಅವನಿಗೆ ಸಾಧ್ಯವಿಲ್ಲವೆಂಬುದು ಶ್ರುತಿ. ಆದುದರಿಂದ ನಾನು ಎಲ್ಲ ಪರಿಗ್ರಹಗಳನ್ನು, ರಾಜ್ಯವನ್ನು, ಸುಖಗಳನ್ನು ತೊರೆದು ಎಲ್ಲಿಯಾದರೂ ಕಾಡಿಗೆ ಹೊರಟು ಹೋಗುವೆನು. ಆಗಲೇ ನನಗಿರತಕ್ಕ ಮಮತೆಯು ದುಃಖವು ಬಿಟ್ಟು ಹೋಗುವುದು. ನಿಮಗೆ ಆಶೆಯಿದ್ದರೆ ಈಗ ನಿಷ್ಕಂಟಕವಾಗಿರುವ ಈ ಭೂಮಿಯನ್ನು ನೀವು ಕ್ಷೇಮದಿಂದ ಪಾಲಿಸುತ್ತೀರಿ. ನನಗೇನು ಈ ರಾಜ್ಯದಿಂದಾಗಲಿ ಭೋಗಗಳಿಂದಾಗಲಿ ಪ್ರಯೋಜನವೇನೂ ತೋರಲಿಲ್ಲ ಎಂದು ಯುಧಿಷ್ಠಿರನು ಇಷ್ಟು ಮಾತ್ರವನ್ನು ಹೇಳಿ ಸುಮ್ಮನಾಗಲು ಅರ್ಜುನನು ಅದಕ್ಕೆ ಪ್ರತ್ಯುತ್ತರವನ್ನು ಹೇಳತೊಡಗಿದನು. ಇದು 8ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.